ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ವಲ್ಪ ಸ್ಟುಡಿಯೋನಾಗ ಲೈಟ್ದೇನೋ ಪ್ರಾಬ್ಲಮ್ ಐತಿ, ಅದ ಕಾರಣ ಫೇಸ್ ಕಾಣಂಗಿಲ್ಲ, ಬಟ್ ಸ್ಕ್ರೀನ್ ನಿಮ್ಗೆ ಕಾಣ್ತೈತಿ. ನೋಡ್ಬೋದ, ಈ ವಾರನಾಗ Sensex 0.65% ಏರೈತಿ. ನಿಫ್ಟಿನೂ ನೋಡ್ಬೋದ, 0.86% ಏರೈತ್ರಿ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ನೀವು, 0.33% ಏರೈತಿ ಈ ವಾರನಾಗ. ಮಾರ್ಕೆಟ್ ವೀಕ್ಷಕರೇ ಹಂಗೆ ನೋಡ್ರೆ ನೆಗೆಟಿವ್ನೇ ಇತ್ತ, ಬಟ್ ನೋಡ್ಬೋದು ಇಲ್ಲಿಂದ ಏನು ರ್ಯಾಲಿ ಬಂತ ಏರ್ಕೊಂತನ ಹೋತ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ ಗೌರ್ಮೆಂಟಿದ ಹೊಸ GST ವೀಕ್ಷಕರೇ ಪಾಲಿಸಿ. ಏನು GST ಕೆಲವೊಂದು ವಸ್ತುಗಳ ಮ್ಯಾಗ ಕಡಿಮೆ ಮಾಡಿತ, ಅದ ಕಾರಣ ಇದು ಪಾಸಿಟಿವ್ ಆತು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ, ಅದೇ ಕಾರಣ ಏರಿತ. ಬಟ್ ಇದಕ್ಕಿಂತನೂ ಹೆಚ್ಚು ಏರ್ಬೇಕಾಗಿತ್ತ, ಅಷ್ಟು ಏರ್ಲಿಲ್ಲ. ಮತ್ತು ಲಾಸ್ಟಿಗೆ ಅದು ಎಲ್ಲ ಪಾಲಿಸಿ ಡೀಟೇಲ್ದಾಗ ಎಲ್ಲ ನೋಡೋಣ ವೀಕ್ಷಕರಿಗೆ ಗುರ್ತಾತ, ಈ ಪಾಲಿಸಿಲೇ ಕಂಪ್ನಿಗಳ್ಗೆ ಪರ್ಸ್ನಲಿ ಜನರಿಗೆ ಚಲೋ ಐತಿ, ಬಟ್ ಕಂಪ್ನಿಗಳ್ಗೆ ಅಷ್ಟು ಚಲೋ ಇಲ್ಲ. ಈಗ ನೋಡ್ರಿ, ಇನ್ಶೂರೆನ್ಸ್ ಮ್ಯಾಗ ಏನು ಮಾಡ್ರಿ ಅಂತಂದ್ರೆ ಗೌರ್ಮೆಂಟ್ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಲೈಫ್ ಇನ್ಶೂರೆನ್ಸ್ ಮ್ಯಾಗ GSTಯನ್ನು ತೆಗೆದ್ಬಿಟ್ರ. ಅದ ಸಾಮಾನ್ಯ ಜನರಿಗೆ ತೆಗೆದ್ರಿ, ಬಟ್ ಕಂಪ್ನಿ ಕಡೆಯಿಂದ ಇಸ್ಕೋತಾರನ. ಅದ ಕಾರಣ ಕಂಪ್ನಿದ ಮಾರ್ಜಿನ್ ವೀಕ್ಷಕರಲ್ಲಿ ಕಡಿಮೆ ಆಗ್ತೈತಿ. ಅದ ಕಾರಣ ಇನ್ಶೂರೆನ್ಸ್ ಕಂಪ್ನಿಗಳು ಏರ್ಲಿಲ್ಲ GST ತೆಗೆದ್ರನು. ಅದು ಒಂದು ಕಾರಣದಿಂದನೂ ಮಾರ್ಕೆಟಿಗೆ ಈ ಥರ ಆಗೈತೆ ಅಂತ ಅನ್ಬೋದ. ಏನು ಓವರ್ ಆಲ್ ಹೊಸ GST ಅಂತಂದಾರ, ನ್ಯೂ ಜನ್ರೇಷನ್ GST ಏನಂತಂದಾರ ನಮ್ಮ ಗೌರ್ಮೆಂಟ್, ಇದು ಮಿಡಲ್ ಕ್ಲಾಸ್ ಮಂದಿಗೆ ಮತ್ತು ಬಡ್ರ ಮಂದಿಗೆ ಚಲೋ ಐತ್ರಿ. ದೊಡ್ಡ ದೊಡ್ಡ ಕಂಪ್ನಿಗಳ್ಗೆ ಅವ್ರಿಗದು ಚಲೋ ಇಲ್ಲ. ಅದ ಕಾರಣ ಮಾರ್ಕೆಟ್ಗೆ ಅದ್ರಲ್ಲಿ ಅಷ್ಟು ರಿಯಾಕ್ಷನ್ ಏನು ತೋರಿಸ್ಲಿಲ್ಲ. ಬಟ್ ಓವರ್ ಆಲ್ ಚಲೋನ ಐತೆ ಅಂತ ನಾವು ಅನ್ಬೋದು. ಇದ್ರದ ಇಂಪ್ಯಾಕ್ಟ್ ಲಾಂಗ್ ಟರ್ಮ್ನಾಗ ಕಾಣ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ. ಈಗ ಈ ಥರ ಮಾಡ್ಯಾರಂತಂದ್ರೆ ಈಗ ಮುಂದೆ ರೊಕ್ಕ ಉಳಿತಾವ ಜನರ ಕಡೆ, ಜನರ ಕಡೆ ರೊಕ್ಕ ಉಳ್ಯಾನ ಮುಂದೆ ಕನ್ಸಂಪ್ಷನ್ ಮಾಡ್ತಾರಲ್ಲ ರೀ. ಅದ ಕಾರಣ ಈಗ 2-3 ಕ್ವಾರ್ಟರ್ ಬೀಳಾನ ಈ GSTದ ಇಂಪ್ಯಾಕ್ಟ್ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಮತ್ತು ನಮ್ಮ ದೇಶದ ಎಕನಾಮಿಗ ಕಾಣ್ತೈತಿ. ಅದ ಕಾರಣ ನಾವು ತಾಳ್ಮೇಲೆ ಹೂಡಿಕೆ ಮಾಡಿ ಕುಂಡ್ರಬೇಕು. ಇಷ್ಟು ಲಘು ಈ ಥರದ ಇಂಪ್ಯಾಕ್ಟ್ ಕಾಣಂಗಿಲ್ಲ. ಅದು ಒಂದು ಕಾರಣದಿಂದ ಮಾರ್ಕೆಟ್ ಗ್ರೀನ್ನಾಗನೇ ಐತಿ, ಬಟ್ ಭಾಳ ಏರಿಲ್ಲ. ಅದು ನಿಮ್ಗೆ ನಾ ಡೀಟೇಲ್ದಾಗ ತಿಳಿಸೀನಿ. ಈಗ ಬರೀ ನಾವು ಗ್ಲೋಬಲ್ ಮಾರ್ಕೆಟ್ ನೋಡೋಣ. ಯಾಕಂತಂದ್ರೆ ಶುಕ್ರವಾರ ದಿನ ಏನು ಶುಕ್ರವಾರ ದಿನ US market ಸಂಜಿಕ್ ಓಪನ್ ಆಗ್ತೈತಿ ರೀ. ಶುಕ್ರವಾರ ದಿನ ನಾವು ಲಘು ಬಂದ್ ಆಗ್ತೀವಿ, ಬಟ್ US market ಸಂಜಿಕ್ ಓಪನ್ ಆಗ್ತೈತಿ. ಅದ್ರ ಮ್ಯಾಗು ನಾವು ಕಣ್ಣಿಡ್ಬೇಕಾಗ್ತೈತಿ. ನೋಡ್ಬೋದು, ಶುಕ್ರವಾರ ದಿನ ರಾತ್ರಿ US market ಡೌನನ್ನು ಕ್ಲೋಸಿಂಗ್ ಕೊಟ್ಟೈತಿ. ಡೌ ಜೋನ್ಸ್ ಇಂಡೆಕ್ಸ್ ನೋಡ್ಬೋದು ನೀವು, 0.48% ಬಿದ್ದೈತಿ. S&P 500 ನೋಡ್ಬೋದು, 0.32% ಬಿದ್ದೈತಿ. ಮತ್ತು ನ್ಯಾಸ್ಡ್ಯಾಕ್ ಎಲ್ಲಿ ಓಪನ್ ಐತಿ ಅಲ್ಲೇನ ಕ್ಲೋಸ್ ಕೊಟ್ಟೈತಿ. US ಮಾರ್ಕೆಟನ್ನು ಸ್ವಲ್ಪ ನೆಗೆಟಿವ್ನೇ ಇದ್ದು ಶುಕ್ರವಾರ ದಿನ. ಬಟ್ ಓವರ್ ಆಲ್ ನೋಡ್ರ ಮಾರ್ಕೆಟ್ ಫ್ಲ್ಯಾಟನ ಇದ್ದು US ಅಂತ ನಾವು ಅನ್ಬೋದ. ವೀಕ್ಷಕರೇ, ಇದೇನು 2 ದಿನ ಇತ್ತ ಶನಿವಾರ ರವಿವಾರ. ಈ ಶನಿವಾರ ರವಿವಾರನಾಗ ಮತ್ತೊಂದು ಗುಡ್ ನ್ಯೂಸ್ ಬಂತ. ಆ ಗುಡ್ ನ್ಯೂಸ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಹೇಳಿಕೆ. ಡೊನಾಲ್ಡ್ ಟ್ರಂಪ್ ಅವರ ಒಂದು ವೀಕ್ಷಕರ ಸ್ಟೇಟ್ಮೆಂಟ್ ಕೊಟ್ರ. ಆ ಸ್ಟೇಟ್ಮೆಂಟ್ನಾಗ ಏನಿತ್ತಂತಂದ್ರೆ, ನಾ ಮತ್ತು ನರೇಂದ್ರ ಮೋದಿ ಅವರ ಮೊದಲು ಫ್ರೆಂಡ್ ಇದ್ದೇವಿ, ಈಗನೂ ಖಾಸ್ ಫ್ರೆಂಡ್ ಇದ್ದೇವಿ, ಮತ್ತು ನಮ್ಮ ರಿಲೇಷನ್ಸ್ ಚಲೋ ಇದಾವ ಅಂತ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿರ. ನಾನು ಹತ್ತಿರಕ್ಕೆ ಉತ್ತರನೂ ನರೇಂದ್ರ ಮೋದಿ ಅವ್ರು ಕೊಟ್ರ.
ನಿಮ್ಮ ಸ್ಟೇಟ್ಮೆಂಟ್ ನಾ welcome ಮಾಡ್ತೇನೆ. ನಾ ಮತ್ತು US ಮತ್ತು ಇಂಡಿಯಾ ಫ್ರೆಂಡ್ ಇದ್ದೇವೆ, ನಾವು ಒಂದು ಚಲೋ ಫ್ರೆಂಡ್ ಇದ್ದೇವೆ ಅಂತ ಹೇಳಿಕೆ ಕೊಟ್ರ. ಬಟ್ ಹೇಳಿಕೆನ ಕೊಟ್ರ. ಅದ ಕಾರಣ ಇದು ಒಂದು ಪಾಸಿಟಿವ್ ಅನ್ಬೋದ. ಯಾಕಂದ್ರೆ ಇಷ್ಟೆಲ್ಲ ಆದ್ರೂ ಮತ್ತು ನಾವು ಖಾಸ್ ಫ್ರೆಂಡೇ ಇದ್ದೇವೆ ಅನ್ನತ್ತಾರಂತಂದ್ರೆ ಮತ್ತೇನ್ರೆ ಒಳಗಿನ ಒಳಗೆ ಮತ್ತೆ ಮಾತುಕತೆ ನಡೆದಿರ್ಬೋದಂತನೂ ನ್ಯೂಸ್ ರಿಪೋರ್ಟ್ಗಳಿಂದ ಅಥವಾ ಕೆಲವೊಂದು ರೂಮರ್ಸ್ಗಳು ಬರತ್ತವ. ಅದು ಒಂದು ಕಾರಣದಿಂದ ಸೋಮವಾರ ನಮ್ಮ ಮಾರ್ಕೆಟ್ ಪಾಸಿಟಿವ್ನ ಓಪನ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಅದ ಕಾರಣ ಇದ್ರ ಮ್ಯಾಗ ಕಣ್ಣಿರ್ಬೇಕ. ಬಟ್ ಎಕ್ಸ್ಪರ್ಟ್ಗಳ ಪ್ರಕಾರ ಏನನ್ನತ್ತಾರಂತಂದ್ರೆ, ಇದು ಡೊನಾಲ್ಡ್ ಟ್ರಂಪ್ ಅವರಾಗಲಿ ನರೇಂದ್ರ ಮೋದಿ ಅವರಾಗಲಿ ಎಷ್ಟು ಖಾಸ್ ಫ್ರೆಂಡ್ ಇರಲಿ, ಬಟ್ ಇಷ್ಟು ಖಾಸ್ ಫ್ರೆಂಡ್ ಇದ್ರೆ ಡೊನಾಲ್ಡ್ ಟ್ರಂಪ್ ಅವರು ಇಂಡಿಯಾ ಮ್ಯಾಗ ಎಲ್ಲಕ್ಕಿಂತ ಹೆಚ್ಚು ಟೆರಿಫ್ ಹಚ್ಚಬಾರ್ದೈತೆ. 50% ಟೆರಿಫ್ ಹಚ್ಚೋ ಟೆರಿಫ್ ಎಲ್ಲ ಹಚ್ಚಾರ 50% ಇದ ಹಚ್ಚಾಗ ನಾ ಖಾಸ್ ಫ್ರೆಂಡ್ ಇದೇವಿ ಇದಿದ್ದೇವೆ ಅಂತ ಅನ್ನೋದ್ರನ್ಯಾಗ ಏನೂ ಲೆಕ್ಕಿಲ್ಲ ಅಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣ ಈ ಥರನೂ ಅನ್ನತ್ತಾರ, ಆ ಥರನೂ ಅನ್ನತ್ತಾರ. ಅದ ಕಾರಣ ಸೋಮವಾರ ಮಾರ್ಕೆಟ್ ಯಾವ ಥರ ಇರ್ತೈತಿ ನಾವು ನೋಡ್ಬೇಕಾ. ಇದೇನ್ರಿ ಪಾಸಿಟಿವ್ನ ವೀಕ್ಷಕರ ನ್ಯೂಸ್ ಆತಂತಂದ್ರೆ ಸೋಮವಾರ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಗ್ಯಾಪ್ ಅಪ್ ಓಪನ್ ಆಗಾನ ಸಸ್ಟೇನ್ ಮತ್ತು ಕಂಟಿನ್ಯೂ ಏರ್ಕೊಂತ ಇರಾಕ ಭಾಳ ಕಠಿಣ ಐತಿ. ಯಾಕಂದ್ರೆ ಏನು ಟೆರಿಫ್ ಕಡಿಮೆ ಮಾಡಿಲ್ಲ, ಬರೀ ಫ್ರೆಂಡ್ ಇದೇವ ಅಷ್ಟ ಅಂದಾರ. ಅದ ಕಾರಣ ಇದ್ರ ಮ್ಯಾಗು ನಮ್ದು ಕಣ್ಣಿರ್ಬೇಕ ನಾಳೆ ದಿನ. ಬರ್ರಿ ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ನೋಡ್ಬೋದ. ನಿಫ್ಟಿ ವೀಕ್ಷಕರು 24,740ರ ಕಡೆ ಬಂದೈತಿ. 24,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಇತ್ತ. ಬಟ್ 24,800ದ ಕೆಳಗೆ ಬಂದೈತೆ ಅಂತಂದ್ರೆ ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಇಲ್ಲಿ ಐತಿ ನೋಡ್ರಿ, 24,700ಕ್ಕೆ. 24,700 ಸ್ಟ್ರಾಂಗ್ ಸಪೋರ್ಟ್ ಐತಿ. ಅದ್ರ ಮ್ಯಾಗ ಇರೋದ್ರಿಂದ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಮತ್ತು ನಾವು ವೀಕ್ಷಕರೇ ಬ್ಯಾಂಕ್ ನಿಫ್ಟಿ ನೋಡ್ರ, ಬ್ಯಾಂಕ್ ನಿಫ್ಟಿದನ್ನು ಕರೆಂಟ್ ಪ್ರೈಸ್ ನೋಡ್ಬೋದು ನೀವು, 54,364 ರೂಪಾಯಿ ನಡೆದೈತಿ. ಬ್ಯಾಂಕ್ ನಿಫ್ಟಿನೂ ವೀಕ್ಷಕರೇ 54,000 ಮ್ಯಾಗ ಇರೋದ್ರಿಂದ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಏನ್ರ 54,000 ಕೆಳಗೆ ಬಂತಂದ್ರೂ 53,800 ಅದು ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. 53,800 ಮ್ಯಾಗೂ ನಮ್ದು ಕಣ್ಣಿರ್ಬೇಕು. ಬರ್ರಿ ಈಗ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಮತ್ತು ವೀಕ್ಷಕರೇ ಏರಾಕ್ ಸ್ಟಾರ್ಟ್ ಆತ ನೋಡ್ಬೋದು. ಕರೆಂಟ್ ಗೋಲ್ಡ್ ಪ್ರೈಸ್ 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ದ 1,10,000 ನಡೆದೈತ್ರಿ. 1,10,000 ಮ್ಯಾಗ ಹೋತ್ರಿ ಗೋಲ್ಡ್ ಪ್ರೈಸ್. ಇದು ಒಂದು ವೀಕ್ಷಕರೇ ಗೋಲ್ಡ್ ಇರೋರ್ ಕಡೆ ಪಾಸಿಟಿವ್ ಅನ್ಬೋದ. ಗೋಲ್ಡ್ ಯಾರು ಹೋಲ್ಡ್ ಮಾಡಿಲ್ಲ ಅವ್ರಿಗೆ ಪಾಪ ನೆಗೆಟಿವ್ ಸುದ್ದಿನ ಅಂತ ನಾವು ಅನ್ಬೋದ. ಗೋಲ್ಡನ್ನು ಕಂಟಿನ್ಯೂ ಏರ್ಕೊಂತ ಹೋಗತೈತಿ. ಬಟ್ ಭಾಳ ಏನು ಇರಂಗಿಲ್ಲ. ಈಗ ಏರಾತೈತಂತಂದ್ರೆ ಗಡ್ಬಡಿನ್ಯಾಗ ಹೈ ಪ್ರೈಸ್ನಾಗ ಬಾಯ್ ಮಾಡೋದನ್ನು ಮೂರ್ಖರ ಆಟ ಆಗ್ತೈತಿ. ಯಾಕಂದ್ರೆ ಯಾವುದು ಅಸೆಟ್ ಕ್ಲಾಸ್ ಆಗಲಿ ಒಮ್ಮೆ ಇರಂಗಿಲ್ಲ, ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಈಗ ಸದ್ಯ ಸ್ಟಾಕ್ ಮಾರ್ಕೆಟದ ಪರಿಸ್ಥಿತಿ, ಬಾಂಡ್ ಮಾರ್ಕೆಟದ ಪರಿಸ್ಥಿತಿ, ಎಲ್ಲ ಮಾರ್ಕೆಟದ ಪರಿಸ್ಥಿತಿ ಭಾಳ ಕೆಟ್ಟ ನಡೆದಿದ್ರಿಂದ ಗೋಲ್ಡ್ ಮಾರ್ಕೆಟಿಗೆ ಪಾಸಿಟಿವ್ ಆಗತೈತಿ. ಎಲ್ಲ ಗೋಲ್ಡ್ನಾಗ ಸೇಫ್ ಇನ್ವೆಸ್ಟ್ಮೆಂಟ್ ಮಾಡತ್ತಾರ. ಅದ ಕಾರಣ ಗೋಲ್ಡ್ ಇರಾತೈತಿ. ಬಟ್ ಒಂದು ಸಲ ಏನ್ರೆ ಮಾರ್ಕೆಟ್ ಚಲೋ ಆತು ನಮ್ಮ ದೇಶದ, ಮತ್ತು ನಮ್ಮ ದೇಶದ ಎಕನಾಮಿಕ್ ಚಲೋ ಆತ, ಬಾಂಡ್ ಮಾರ್ಕೆಟ್ ಎಲ್ಲ ವೀಕ್ಷಕರಿಗೆ ಚಲೋ ಅದು ಅಂತಂದ್ರೆ ಅಸೆಟ್ ಕ್ಲಾಸ್ ಗೋಲ್ಡ್ ಮತ್ತು ಡೌನ್ ಬರೋ ಸಂಭಾವನೆ ಹೆಚ್ಚೈತಿ. ಬಟ್ ಈಗ ಸದ್ಯ ಗೋಲ್ಡ್ ಪಾಸಿಟಿವ್ ಐತಿ, 1,10,000 ಮ್ಯಾಗ ಹೋತಂತ ನಾವು ಅನ್ಬೋದ. ಮತ್ತೀಗ ನಾವು ಡಾಲರ್ ಮತ್ತು ರುಪೀಸ್ ನೋಡ್ರ, ಡಾಲರ್ ಸ್ಟ್ರಾಂಗ್ ಆಗತೈತಿ, ರುಪೀಸ್ ವೀಕ್ ಆಗತೈತಿ. $1 is equal to 88.17 rupees ಆಗೈತ್ರಿ. ಇದ್ರ ಮ್ಯಾಗ ಕಣ್ಣಿರ್ಬೇಕಾ. ಇದು ಒಂದು ರುಪೀಸ್ ವೀಕ್ ಆಗತೈತಿ, ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರ, ಕ್ರೂಡ್ ಆಯಿಲು ನೋಡ್ಬೋದು ವೀಕ್ಷಕರೇ. ಕ್ರೂಡ್ ಆಯಿಲು ವೀಕ್ಷಕರೇ ಓವರ್ ಆಲ್ ನೆಗೆಟಿವ್ನ ಐತೆ ಅನ್ಬೋದ, ಇದು ಒಂದು ಪಾಸಿಟಿವ್ನ ಆಗ್ತೈತಿ. WTI crude oil $61.87 ನಡೆದೈತಿ. Brent crude oil 65.50 ನಡೆದೈತಿ. Crude oil ಏನು ವೀಕ್ಷಕರೇ ಇರುವಾತ ಬೀಳುವಾತ ಒಂದು ಕಡೆ ಹೋಲ್ಡ್ ಮಾಡೈತಿ. ಏನು $70 ಐತಿ, $70 ಕೆಳಗನ ಎರಡು ಕ್ರೂಡ್ ಆಯಿಲ್ ಪ್ರೈಸ್ ಇದಾವ. ಇದು ಒಂದು ಪಾಸಿಟಿವ್ನ ಅಂತ ಅನ್ಬೋದ. ಒಂದು ಇಂಪೋರ್ಟರ್ ಕಂಟ್ರಿ ಆಗಿ ನಾವು ಕ್ರೂಡ್ ಆಯಿಲ್ ಎಷ್ಟು ಸ್ವಸ್ತ ಸಿಗುತ್ತೆ ಅಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶದ ಎಕನಾಮಿಗೆ, ನಮ್ಮ ದೇಶದ ಏನು ಇನ್ಫ್ಲೇಷನ್ ಐತಿ ಅದಕ್ಕೊಂದು ಪಾಸಿಟಿವ್ನ ಸುದ್ದಿ ಅಂತಲೂ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ನಾವು ಕ್ರಿಪ್ಟೋನಾಗ ಬಿಟ್ಕಾಯಿನ್ ನೋಡ್ರೆ ನೋಡ್ಬೋದ. ಬಿಟ್ಕಾಯಿನ್ ಅನ್ನು ವೀಕ್ಷಕರೇ $1,11,000 ನಡೆದೈತಿ. ಕ್ರಿಪ್ಟೋನಾಗನು ವೀಕ್ಷಕರೇ ಸ್ವಲ್ಪ ಡೌನ್ ಬಂದೈತಿ, ಬಟ್ ಓವರ್ ಆಲ್ $1,10,000 ಮ್ಯಾಗನ ಕ್ರಿಪ್ಟೋನು ನಡೆದೈತೆ ಅಂತ ನಾವು ಅನ್ಬೋದು. ಮತ್ತು ನಾವು ಹಾಲಿಡೇ ನೋಡ್ರ, ಮುಂದಿನ ವಾರನಾಗ ಸ್ಟಾಕ್ ಮಾರ್ಕೆಟ್ ಯಾವುದು ಹಾಲಿಡೇ ಇಲ್ಲ, 5 ದಿನ ಸ್ಟಾಕ್ ಮಾರ್ಕೆಟ್ ನಡಿತೈತಿ. ಓವರ್ ಆಲ್ ಮೇನ್ ಸುದ್ದಿ ಏನಿತ್ತಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಫ್ರೆಂಡ್ ಅಂತಂದ್ರೆ ಮೋದಿ, ನಾವು ಭಾಳ ಖಾಸ್ ಫ್ರೆಂಡ್ ಇದ್ದೇವೆ, ಇಂಡಿಯಾ US relation ಬಗ್ಗೆ ಏನು ಯೋಚನೆ ಮಾಡೋದಿಲ್ಲ, ಭಾಳ ಚಲೋ ಫ್ರೆಂಡ್ಶಿಪ್ ಐತಿ ಇದೈತಿ ಅಂತಂದ್ರೆ ಮೋದಿನೂ ಅದಕ್ಕೆ ಸ್ವಾಗತವನ್ನು ಮಾಡಿರ. ಬಟ್ ಎಷ್ಟು ಬಾಯ್ಲೆ ಹೇಳ್ರನು ಏನು ಫ್ರೆಂಡ್ ಇದಾನ, ಫ್ರೆಂಡ್ಗೆ ಎಲ್ಲಕ್ಕಿಂತ ಹೆಚ್ಚು ಟೆರಿಫ್ ಹಚ್ಚಾರ. ಅವಂಗ ಫ್ರೆಂಡ್ ಅನ್ಬೇಕು ಇಲ್ಲೋ ಅಂತ ಡೊನಾಲ್ಡ್ ಟ್ರಂಪ್ ಅವರೇ ಯೋಚನೆ ಮಾಡ್ಬೇಕಾ. ಏನ ಮಕ್ಕಳನ್ನ ಹಚ್ಚಾಕ ಪ್ರಯತ್ನವನ್ನ ಪಡಾತಾರ ಅಂತಾರಲ್ಲ ರೀ, ಆ ಥರ ಪ್ರಯತ್ನವನ್ನ ಪಡಾತಾರಂತ ನನಗೆ ಅನ್ಸಾತೈತಿ. ಬಟ್ ಓವರ್ ಆಲ್ ಈ ಫ್ರೆಂಡ್ಶಿಪ್ದಿಂದ ಏನ್ರಿ ಮತ್ತು ಮಾತುಕತೆ ನಡೆದ ಒಂದು ಚಲೋ ಡಿಸಿಷನ್ಗೆ ಈಗಾದ್ರೂ ಬಂದ್ರೂ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶದ ಎಕನಾಮಿಗ, ನಮ್ಮ ದೇಶದ GDPಗೆ ವೀಕ್ಷಕರು ಅಂತ ಪಾಸಿಟಿವ್ ಆಗ್ತೈತಿ. ಮಾರ್ಕೆಟ್ ಇಲ್ಲಿಂದನೂ ಮತ್ತು ಭಾಳ ಇರೋ ಸಂಭಾವನೆ ಐತಿ. ಓವರ್ ಆಲ್ ಇದೈತ್ರಿ ಎಲ್ಲ ನ್ಯೂಸ್ಗಳು, ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತ ಇರ್ಬೋದಾ. ಮುಂದಿನ ವಾರನಾಗ ಇನ್ಫ್ಲೇಷನ್ ಡೇಟಾನು ಬರೋದೈತಿ ಇಂಡಿಯಾ ಮತ್ತು USA, ಅದ್ರ ಮ್ಯಾಗು ನಮ್ಮದು ಕಣ್ಣಿರ್ಬೇಕಾ. ಈ ವಿಡಿಯೋ ಇಷ್ಟ ಐತ್ರಿ. ಈ ವಿಡಿಯೋ ಚಲೋ ಅನ್ಸಳು ಲೈಕ್ ಮಾಡಿರಿ. ಈ ಚಾನೆಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ನಾಳೆಯಿಂದ ಮತ್ತೆ ಸ್ಟುಡಿಯೋನಾಗ ಚಲೋನ ವಿಡಿಯೋ ಬರ್ತಾವೆ. ಇವತ್ತು ಸ್ವಲ್ಪ ಪ್ರಾಬ್ಲಮ್ ಈ ಸ್ಟುಡಿಯೋನಾಗ, ಅದ ಕಾರಣ ವಿಡಿಯೋ ಬರಲಿಲ್ಲ. ಇದೇ ಐತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಳು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.